ಸಾಯಿಬಾಬಾ ಒಂದು ಜಾತ್ರೆಯ ಅಂಗವಾಗಿ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಗುರುಗಳ ಪಾದಗಳಿಗೆ ಕೊಡಮಟ್ಟು ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಿ ಮತ್ತು ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂಥ ಶ್ರೀ ಪ್ರೇಮ ಮೇಡಮ್ ಅವರೇ ಹಾಗೂ ಶರಣೈ ಶೆಟ್ಟಿ ಮೇಡಮ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಮ್ಮ ಗುರುಗಳಾದಂಥ ವಿಶ್ವ ವಿಶ್ವನಾಥ್ ಹಿರೇಮಠ್ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನನ್ನ ಹಿರಿಯ ಅಣ್ಣ ಮಾರ್ಗದರ್ಶಕರಂದರೂ ತಪ್ಪಾಗಬಾರ್ದು ಸುಭಾಷ್ ರಾಠೋಡ್ ಅಣ್ಣವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನನ್ನ ಸೋದರಂತ ಬಸವರಾಜ್ ಪಡ್ಕೋಟೆ ಸೋದರವರೇ ಹಾಗೂ ವೇದಿಕೆ ಮೇಲೆ ಉಪ ಉಪಸ್ಥಿತಿರುವಂಥ ಡಾಕ್ಟರ್ ಶರಣಭೂಪಾಲ್ ರೆಡ್ಡಿ ಅಣ್ಣವರೇ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಈಗ ತಾನೇ ಅದ್ಭುತವಾಗಿ ಮಾತಾಡುವಂಥ ಮೈಪಾಲ್ ರೆಡ್ಡಿ ಅಣ್ಣವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂಥ ವೇದಿಕೆ ಮೇಲೆ ಎಲ್ಲ ಗಣ್ಯಾತಿ ಗಣ್ಯರೇ, ಎಲ್ಲ ನನ್ನ ತಾಯಿ ಅಂದ್ರೆ ತಂಗಿ ಅಂದ್ರೆ ಎಲ್ಲ ಅಣ್ಣ ತಮ್ಮಂದ್ರೆ ಎಲ್ಲ ಪತ್ರಕರ್ತ ಮಿತ್ರರೇ, ಎಲ್ಲ ಹಿರಿಯರೇ, ನಾನೇನು ಜಾಸ್ತಿ ಸಮಯ ತಮ್ಮ ತಗೊಳಂಗಿಲ್ಲ. ಯಾಕಂದ್ರೆ ಈಗ ನಾನು ಮಾತಾಡಿದ ಮೇಲೆ ಪ್ರೇಮ ಮೇಡಮ್ ಅವರು ಮಾತಾಡ್ತಾರೆ. ನೀವೆಲ್ಲ ಅವ್ರನ್ನೇ ನೋಡಕ್ ಬಂದಿರಿ. ನಮ್ಮ ಹೋದವರು ರೊಟ್ಟಿ ಮಾಡ್ಲಾರ್ದ, ಹೌದಾ, ನಮ್ಮ ಹೋದವರು ರೊಟ್ಟಿ ಮಾಡ್ಲಾರ್ದ ಬಿಟ್ಟು ಅವ್ರು ನೋಡಕ್ ಬಂದಾರ. ಅಲ್ಲಿ ನಮ್ಮ ತಾಯಿದವರು ತಂಗಿದವರು ಎಲ್ಲರೂ ನಿಂತಾರ. ನಾನು ಹೆಚ್ಚಿಗೆ ನಿಮ್ ಸಮಯ ತಗೊಳಂಗಿಲ್ಲ. ಯಾಕಂದ್ರೆ ನಮ್ಮ ಮಹಾರಾಜು ದಿಗ್ಗಿಯವರು ಬಹಳ ಅದ್ಭುತವಾದಂತ ಕಾರ್ಯಕ್ರಮವನ್ನ ಯಾವತ್ತೂ ಮಾಡ್ಕೊಂತ ಬಂದಿದ್ದಾರೆ. ಸಿದ್ದಪ್ಪಾಜಿಯವರು, ಮಹಾರಾಜ್ ದಿಗ್ಗಿಯವರು ಈ ಒಂದು ದೇವಸ್ಥಾನ ಆಗ್ಬೇಕಾದ್ರೆ ಬಹಳಷ್ಟು ಕಷ್ಟಪಟ್ಟ ಮಹಾರಾಜ್ ದಿಗ್ಗಿ ಇದು ಜಾಗದ ಬಗ್ಗೆ ಬಹಳ ಅಂದ್ರೆ ಬಹಳ ಪ್ರಯತ್ನ ಪಟ್ಟ ಸರ್ಕಾರದಿಂದ ಮಾಡಿಸಬೇಕಂತ ಸಂದರ್ಭದಲ್ಲಿ. ಅವಾಗ ನಮ್ಗೆ ವಿಶ್ವನಾಥ್ ಹಿರೇಮಠ ಸಾಹೇಬ್ರು ಇದಕ್ಕೆ ಬಹಳ ಹೆಲ್ಪ್ ಮಾಡಿದ್ರು. ಅವರು ಸಿ ಎಂ ಸೆಕ್ರೆಟರಿ ಆಗಿದ್ರು. ರಾಜ್ ನನಗೆ ಕರೆದು ಹಲವಾರು ಬಗ್ಗೆ ಹೇಳಿದ್ರು. ರಾಜಣ್ಣ, ನೀನ್ ಹೆಂಗಾರ ಮಾಡಿ ಆ ಯುವಕನಿಗೆ ಸಪೋರ್ಟ್ ಮಾಡು, ದಯವಿಟ್ಟು ನೀನ್ ಮಾಡು, ಯಾಕಂದ್ರೆ ಅಂತ ಹಳ್ಳಿಯಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕಂತ ಇಷ್ಟು ಪ್ರಯತ್ನ ಮಾಡಕತ್ತಾನ, ನೀವೆಲ್ಲ ಸಪೋರ್ಟ್ ಮಾಡ್ಬೇಕಂತ ನಮ್ಗೆ ಹೇಳ್ದಾಗ ನಾನು ಹೇಳಿದೆ, ಮಹಾರಾಜ್ ದಿಗ್ಗಿ ಅಂದ್ರೆ ಬೇರೆ ಯಾರಲ್ರಿ ಅಣ್ಣವ್ರ, ಅವ್ನ್ ನಮ್ ತಮ್ಮನೇ, ಹಂಗಾಗಿ ಅವ್ನ್ ಏನ್ ಕೆಲಸ ಮಾಡ್ತಾನ ಜೊತೆಗೆ ನಾವು ನಿಂದಿರ್ತೀವಿ ಅಂತ ಹೇಳಿದೆ. ಇವತ್ತು ಮಹಾರಾಜ್ ದಿಗ್ಗಿ ಬೇರೆ ಯಾರಲ್ಲ, ನನ್ನ ಸ್ವಂತ ತಮ್ಮ ಇದ್ದಂಗೆ. ನಾನು ಹೋದ ವರ್ಷನ ಕಾರ್ಯಕ್ರಮ ಬರ್ಬೇಕಾದ ಆದ್ರೆ ಬೈ ಎಲೆಕ್ಷನ್ ಅಲ್ಲಿ ಇದ್ದೆ, ಹಂಗಾಗಿ ಬರಕ್ಕಾಗಲ್ಲ, ಕ್ಷಮೆ ಇರ್ಲಿ. ನಾನು ಅವನಿಗೆ ಒಂದ್ ಮಾತು ಹೇಳಿದೆ, ಉದ್ಘಾಟನೆಗೆ ಹೆಂಗಿದ್ರು ಬಂದೀವಿ ತಮ್ಮ, ನೀ ನಮ್ನ ಯಾಕೆ ಕರ್ಕೊಂಡ್ ಹೊಟ್ಟೆ ನಡೀತದಲ್ಲ ಅಂತಂದೆ. ಆ ಒಂದೇ ಮಾತಂದ, ಅಣ್ಣ ನೀನ್ ಗೆದ್ರು ಬೇಕು ಸೋತ್ರು ಬೇಕು, ನಾನು ಉಸಿರುವರೆಗೂ ನಿನ್ ಜೊತೆಗೆ ಬಿಡಂಗಿಲ್ಲಣ್ಣ ಅಂತ ನನ್ನ ತಮ್ಮ ಇವತ್ ನನಗೆ ಹೇಳ್ದ. ಅವನ ಪ್ರೀತಿಗೆ ನಾವ್ ಯಾವತ್ತೂ ಚಿರಋಣಿ ಆಗಿರ್ತೇವೆ. ಯಾಕಂದ್ರೆ ಹಿರೇಮಠ ಸರ, ನಮ್ಮ ಗುರುಗಳು ಹೇಳಿದ ಪ್ರಕಾರ ಮಹಾರಾಜ್ ದಿಗ್ಗಿಯವರು ಆಯ್ತು, ನಮ್ ದಯಾನಂದ ಅಣ್ಣ ಆಯ್ತು, ಡಿ ಎಕ್ಸ್ ಮ್ಯಾಕ್ಸ್ ದಯಾನಂದ ಅಣ್ಣ, ಇಬ್ರು ಎರಡ್ ಸಾವಿರದ ನಾಲ್ಕರಲ್ಲೇ ಬೆಂಗಳೂರಿಗೆ ಪಾದಾರ್ಪಣೆ ಮಾಡಿದ್ರು. ಅವಾಗ ನನಗೂ ನಿಮ್ಮೆಲ್ಲರ ಗುರುಗಳ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ, ಮೈಪಾಲಣ್ಣನ ಆಶೀರ್ವಾದದಿಂದ ನನಗೂ ಎರಡ್ ಸಾವಿರದ ನಾಲ್ಕರಾಗೆ ಬೆಂಗಳೂರಿಗೆ ಕಳಿಸಿದ್ರಿ. ಅವರು ಸ್ವಂತ ಹೋದ್ರು, ನನಗ್ ನೀವೆಲ್ಲರೂ ಕಲ್ತು ಕಳಿಸಿದ್ರಿ. ಹಂಗಾಗಿ ಇವತ್ತು ಅಲ್ಲಿ ಹೋಗಿ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡಕ್ ಅನುಕೂಲ ಆಗ್ತದೆ. ಈ ಭಾಗದ ಒಬ್ರು ಹೋಗಿ ಅಲ್ಲಿ ನಿಂತು ಕೆಲಸ ಮಾಡೋದಲ್ಲ ಬಹಳ ಕಷ್ಟ ಅದ. ಅದ್ರಲ್ಲಿಯೂ ಬೆಂಗಳೂರಿಗೆ ಹೋದ್ಮೇಲೆ ಬಹಳಷ್ಟು ಜನ ಇದ್ದೂರ್ನ ಮರ್ತು ಬಿಡ್ತಾರೆ. ಆದ್ರೆ ಮಹಾರಾಜ್ ದಿಗ್ಗಿಯವರಾಗಿರ್ಬೋದು, ನಮ್ ಸಿದ್ದು ತಮ್ಮ ಸಿದ್ದಪ್ಪಾಜಿ ಆಗಿರ್ಬೋದು, ದಯಣ್ಣವ್ರಾಗಿರ್ಬೋದು, ಇದ್ದೂರ್ನ ಯಾವತ್ತೂ ಮರ್ತಿಲ್ಲ. ಇವತ್ತು ಏನಾದ್ರೂ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇಬ್ರಾಹಿಂಪುರ ಗ್ರಾಮದಲ್ಲಿ ಮಾಡಂತ ಒಂದು ಕೆಲಸವನ್ನ ಇವತ್ತು ನಮ್ ತಮ್ಮ ಮಾಡ್ತಾನೆ. ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಪ್ರೇಮ ಮೇಡಮ್ ಅವರಿಗೆ ಮತ್ತು ಶರಣ ಶೆಟ್ಟಿ ಮೇಡಮ್ ಇಲ್ಲಿ ಕರ್ಸಿದ ಸಾಮಾನ್ಯ ಮಾತಲ್ಲ. ಇವತ್ತು ನೋಡ್ ಅವರು ಇಲ್ಲಿ ಬಂದು ನಿಮ್ಮೆಲ್ಲರೂ, ಯಾಕಂದ್ರೆ ನಾವೆಲ್ಲ ಟಿವಿಯಾಗ ಬಹಳಷ್ಟು ಜನ ನೋಡಿರ್ತೀವಿ, ಆದ್ರೆ ರಿಯಲ್ ಆಗಿ ನೋಡಂತ ಅವಕಾಶ ಒದಗಿಸ್ಕೊಟ್ಟದ್ದು ನಿಜಕ್ಕೂ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಅದನ್ನ ಮಹಾರಾಜ್ ದಿಗ್ಗಿ ಅವರು ಮಾಡ್ತಿದ್ದಾರೆ. ಇವತ್ತು ನಾನು ಹೇಳೋದು ಇಷ್ಟೇ, ಮಹಾರಾಜ್ ದಿಗ್ಗಿ ಅವರಿಗೆ ಬಹಳ ಅದ್ಭುತವಂತ ಕೆಲಸ ನೀವು ಮಾಡ್ತಿದ್ರಿ, ಒಳ್ಳೆ ಕೆಲಸ, ಕಲ್ಯಾಣ ಕೆಲಸವನ್ನು ನೀವು ಮಾಡ್ತಿದ್ರಿ. ಆ ಸಾಯಿಬಾಬಾ ನಿಮ್ಗೆ ಯಾವತ್ತೂ ಆಶೀರ್ವಾದ ಮಾಡೇ ಮಾಡ್ತಾನೆ, ಮತ್ತೆ ನಿಮ್ ಜೊತೆಗೆ ಇದ್ದೇ ಇರ್ತಾನೆ. ನಮ್ಮ ಪಾಟೀಲ್ರು ಹೇಳೋದ್ ಪ್ರಕಾರ ಹತ್ತು ಪಟ್ಟಲ್ಲ, ಸಾಯಿಬಾಬಾ ಸಾವಿರ ಪಟ್ಟಲ್ಲ, ಲಕ್ಷ ಪಟ್ಟು ಕೊಡಂತ ಕೆಲಸವನ್ನ ಆ ದೇವ್ರ ಸಾಯಿಬಾಬಾ ನಿನಗೆ ಮಾಡ್ತಾನೆ. ನಿನ್ನ ಒಳ್ಳೆ ಮನೋಭಾವನೆ, ಒಳ್ಳೆ ಗುಣಕ್ಕೆ ಯಾವತ್ತೂ ನಾವು ನಿಮ್ಗೆ ಸೋತೋಗಿವಂತ ಹೇಳಕ್ ಇಚ್ಛೆ ಪಡ್ತಾ ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮಾಡಿದ್ರಿ. ಇನ್ ಮುಂದೆ ಈ ಗ್ರೌಂಡ್ ನೆಕ್ಸ್ಟ್ ಇಯರ್ ಈ ಮೈದಾನನೂ ಸಾಕಾಗಂಗಿಲ್ಲ ಅನಿಸ್ತದ. ಆ ಅಷ್ಟು ದೊಡ್ಡದು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅಷ್ಟೊಂದು ಜನಸಂಖ್ಯೆ ಸೇರಿದ್ದಾರೆ. ಇವತ್ತು ಪ್ರೇಮಾ ಮೇಡಮ್ ಅವರು ತಮ್ಮ ಮಾತಾಡ್ತಾರೆ, ಶರಣ ಶೆಟ್ಟಿ ಮೇಡಮ್ ಅವರು ಮಾತಾಡ್ತಾರೆ. ಇವರೆಲ್ಲ ಬರ್ತಾರ ಅಂತ ಗೊತ್ತಿದ್ರೆ ಗಣೇಶ್ ನಮ್ಮ ಆತ್ಮೀಯ ಸ್ನೇಹಿತರಾದ ಗಣೇಶ್ ಸರ್ನು ಕರ್ಕೊಂಡ್ ಬಂದ್ಬಿಡ್ತಿದ್ದೆ. ಆ ಇರ್ಲಿ, ಪ್ರತಿ ವರ್ಷ ನಿನ್ನ ಮನ್ಸಿನಾಗ ಯಾರ್ಯಾರು ಬರ್ತಾ ಅವ್ರನ್ನ ಇಲ್ಲಿ ಕರ್ಕೊಂಡ್ ಬರಂತ ಕೆಲ್ಸವನ್ನ ಮಾಡಕಂತ ಅಂತ ಹೇಳ್ತಾ, ಆ ಪಾಟೀಲ್ರೇ ನೀವು ಮಾತಾಡತ್ತ ಹೇಳಿದ್ರಿ, ನಮ್ಮ ಭಾಗದ ಬಹಳಷ್ಟು ಟ್ಯಾಲೆಂಟ್ ಇದೆ, ಆದ್ರೆ ಕಲಾವಿದರಿಗೆ ಮಾತ್ರ ಯಾವ ಭಾಗನಿಲ್ಲ, ಯಾವ ಜಾತಿ ಏನಿಲ್ಲ, ಏನಿದ್ರು ಕಲಾವಿದರು ಯಾವತ್ತೂ ನಮ್ಮವರಾಗಿರ್ತಾರೆ. ಆಗೋಸ್ಕರ ಎಲ್ಲಾ ಕಲಾವಿದರನ್ನ ಪ್ರೋತ್ಸಾಹಿಸೋಣ, ಅವರಿಗೆ ನಾವು ಯಾವತ್ತೂ ಮಾರ್ಗದರ್ಶಕ ನಿಂದ್ರ ಅಂತ ಹೇಳ್ತಾ, ನಮ್ಮ ಭಾಗದ ಯಾವುದೇ ಒಂದು ಪ್ರತಿಭಾವಂತ ಯುವಕರು ಪ್ರತಿಭೆ ಬಂದ್ರೆ ಅವ್ರಿಗೆ ಯಾವತ್ತೂ ನಾವಾಯ್ತು, ಮಹಾರಾಜ ಆಯ್ತು, ದಯಾಣ್ಣ ಆಯ್ತು, ಹಿರೇಮಠ ಸರ್ ಆಯ್ತು, ಸದಾ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ನನಗೆ ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ ಎರಡು ಮಾತನ್ನು ಮುಗಿಸ್ತೇನೆ.